ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನಿಮಗೆ ಪ್ರಪಂಚದ ಐದು ಭಯಂಕರವಾದ ಸಸ್ಯಗಳ ಬಗ್ಗೆ ಹೇಳುತ್ತಿದ್ದೇನೆ. ಈ ವಿಡಿಯೋ ತುಂಬ ರೋಮಾಂಚಕವಾಗಿರುತ್ತದೆ, ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಶುರು ಮಾಡೋಣ. ನಂಬರ್ ಫೈವ್, ಮಂಚಿನಿಲ್ ಮರ. ಈ ಮರದ ಹಣ್ಣು ನೋಡೋಕೆ ಸೇಬಿನಂತೆ ಇರುತ್ತದೆ. ಆದರೆ ಇದನ್ನು ಸೇಬು ಅಂದುಕೊಂಡು ತಿಂದರೆ ಕೆಲವೇ ನಿಮಿಷಗಳಲ್ಲಿ ಮನುಷ್ಯರ ಸಾವಾಗಬಹುದು. ಈ ಮರದ ಎಲೆ ಅಥವಾ ಹಾಲು ಚರ್ಮಕ್ಕೆ ತಾಗಿದರೆ ಚರ್ಮಕ್ಕೆ ವಿಪರೀತವಾದ ಉರಿ ಉಂಟಾಗುತ್ತದೆ. ಒಂದು ವೇಳೆ ಮಳೆಯಾದಾಗ ನೀವು ಈ ಮರದ ಕೆಳಗೆ ನಿಂತುಕೊಂಡರೆ ನಿಮ್ಮ ಇಡೀ ದೇಹಕ್ಕೆ ಉರಿಯಾಗಬಹುದು ಅಥವಾ ಚರ್ಮವು ಸುಡಬಹುದು ಕೂಡ. ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿಗಳಿಗೂ ಸಹ ಈ ಮರದ ಎಲೆ ಅಥವಾ ಹಣ್ಣು ತಿಂದರೆ ಅವುಗಳು ಸಾಯಬಹುದು. ಇದು ಕ್ಯೂಬಾ, ಫ್ಲೋರಿಡಾ, ಕೆರಿಬಿಯನ್ ಅಂತಹ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ದೊರೆಯುತ್ತವೆ. ಇದನ್ನು ಮರಣದ ಮರ ಎಂತಲೂ ಕರೆಯುತ್ತಾರೆ. ನಂಬರ್ ಫೋರ್, ನೇರಿಯಂ ಒಲಿಯಾಂಡರ್. ಈ ಮರವು ಸುಂದರವಾದ ಎಲೆಗಳು ಮತ್ತು ಹೂಗಳನ್ನು ಹೂಗಳಿಂದ ತುಂಬಿದೆ. ಇದರ ಎಲೆ, ಬೀಜ ಅಥವಾ ಹೂ ಎಲ್ಲವೂ ಬಹಳ ವಿಷಪೂರಿತವಾಗಿರುತ್ತದೆ. ಮನುಷ್ಯರು ಈ ಮರದ ಒಂದೇ ಒಂದು ಎಲೆಯನ್ನು ತಿಂದರೆ ಸಾಕು, ಅವರು ಸಾವಿಗೆ ಗುರಿಯಾಗುತ್ತಾರೆ. ಕೆಲವರು ಇದನ್ನು ಔಷಧೀಯ ಗಿಡ ಎಂದು ಭ್ರಮಿಸುತ್ತಾರೆ. ಇದನ್ನು ತಿಂದರೆ ಹೃದಯಾಘಾತ, ಉಸಿರಾಟದ ತೊಂದರೆ ಉಂಟಾಗಬಹುದು. ಹಾವಭಾವದ ಹೂವಿನಿಂದ ಕೂಡಿದ ಪ್ರಲೋಭನದ ಮರ ಇದು ತುಂಬಾ ಅಪಾಯಕಾರಿಯಾಗಿರುತ್ತದೆ. Number three, Gympie gympie tree. ಈ ಮರವನ್ನು ಆಸ್ಟ್ರೇಲಿಯಾದ ಗಡಿ ಒಳಗೆ ಮಾತ್ರ ಕಾಣಬಹುದು. ಇದರ ಎಲೆಗಳು ನೋಡೋಕೆ ದಿಂಡಿಯಂತಿರುತ್ತವೆ, ಆದರೆ ಸೂಕ್ಷ್ಮ ನಡುಕ ಸೂಚಿಗಳನ್ನು ಹೊಂದಿರುತ್ತದೆ. ಇದರ ಎಲೆಯನ್ನು ಕೈಯಿಂದ ತಾಕಿದರೆ ಕಿಚ್ಚು ಹಾಕಿದಂತೆ ಉರಿ ಉಂಟಾಗುತ್ತದೆ. ಈ ನೋವು ಕೆಲವೊಮ್ಮೆ ತಿಂಗಳುಗಳು ಅಥವಾ ವರ್ಷಗಳವರೆಗೂ ನಿಲ್ಲದು. ಕೆಲವರು ನೋವನ್ನು ಸಹಿಸದೆ ಆತ್ಮಹತ್ಯೆ ಮಾಡಿಕೊಂಡಿರುವ ದಾಖಲೆಗಳಿವೆ. ಮರದ ಹತ್ತಿರವಿದ್ದರೂ ಅಲರ್ಜಿ ಉಂಟು ಮಾಡುವ ಶಕ್ತಿ ಇದೊಂದಿದೆ. ಈ ಮರದ ಹೆಸರು ಕೇಳಿದರೆ ಆಸ್ಟ್ರೇಲಿಯಾದ ಜನರು ಇಂದಿಗೂ ಬೆಚ್ಚಿ ಬೀಳುತ್ತಾರೆ. Number two, deadly nightshade. ಈ ಮರವು ಕಪ್ಪು ದ್ರಾಕ್ಷಿಯಂತೆ ನಗೆ ಬರಿಸುವ ವಿಷಭರಿತ ಹಣ್ಣುಗಳನ್ನು ಹೊಂದಿದೆ. ಆದರೆ ಇದರೊಳಗಿರುವ ಆಟ್ರೋಪಿಯನ್ನಂಥ ವಿಷಗಳು ನಮ್ಮ ನರಗಳನ್ನು ಕಳೆದು ಹಾಕಬಹುದು. ಈ ಮರದ ಹಣ್ಣನ್ನು ತಿಂದರೆ ಮರಣವನ್ನು ಮುದ್ದಾಗಿ ತರುತ್ತದೆ ಮತ್ತು ಕಣ್ಣು ದೃಷ್ಟಿ ಹೋಗುತ್ತದೆ ಮತ್ತು ಉಸಿರಾಡುವುದಿಲ್ಲ. ಇದು ಪ್ರಾಣಿಗಳಿಗೂ ತುಂಬ ಅಪಾಯಕಾರಿ. ಪ್ರಾಣಿಗಳು ಮಿಸ್ಸಾಗಿ ಇದರ ಎಲೆಗಳನ್ನು ತಿಂದರೆ ಕೆಲವು ಗಂಟೆಗಳಲ್ಲಿ ಸತ್ತು ಹೋಗಬಹುದು. ಒಮ್ಮೆ ಇಟಲಿಯ ಕೆಲ ಮಹಿಳೆಯರು ಕಣ್ಣು ಬಿಳಿರಿಸಲು ಇದರ ರಸವನ್ನು ಬಳಸಿದ್ರು. ಆದುದರಿಂದ ಇದನ್ನು ಬೆಲ್ಲಾಡೋನಾ ಅಂದರೆ ಸುಂದರವಾದ ಮಹಿಳೆ ಎಂದು ಕರೆಯುತ್ತಾರೆ. ನಂಬರ್ ಒನ್, ರೋಸಾರಿ ಪಿ. ಈ ಮರದ ಬೀಜಗಳು ಸಣ್ಣಗೆ ಕೆಂಪು ಮತ್ತು ಕಪ್ಪು ಬಣ್ಣದ ಮುತ್ತಿನಂತೆ ಮಿನುಗುತ್ತದೆ. ಇದರ ಬೀಜಗಳನ್ನು ಜಪಮಾಲೆ ಮತ್ತು ಹಾರಗಳಿಗೆ ಬಳಸುತ್ತಿದ್ದರು.
ಇದರ ಬೀಜಗಳು ಅಬ್ರಿನ್ ಎಂಬ ಸೈನೈಡ್ಗಳಿಗಿಂತ ಶಕ್ತಿಶಾಲಿ ವಿಷವನ್ನು ಹೊಂದಿದೆ. ಇದರ ಒಂದೇ ಒಂದು ಬೀಜ ಮುರಿದು ಹೊಟ್ಟೆ ಒಳಗೆ ಹೋದರೆ ಸಾಕು, ಡೈರೆಕ್ಟ್ ಮರಣವಾಗುತ್ತದೆ. ಬೀಜಗಳನ್ನು ಬಾಯಲ್ಲಿ ಹಾಕಿದರೂ ವಾಮಿಟ್, ನದಿಶ್ರವಣ ಮತ್ತು ಬಹುಪಕ್ಷ ನರಮಂಡಲವೂ ನಾಶವಾಗಬಹುದು. ಹಲವಾರು ದೇಶಗಳಲ್ಲಿ ಇದರ ಮಾರಾಟ ನಿಷೇಧಿಸಲಾಗಿದೆ ಮತ್ತು ಕೆಲ ದೇಶಗಳಲ್ಲಿ ಇದನ್ನು ಬ್ಯಾನ್ ಕೂಡ ಮಾಡಲಾಗಿದೆ. ಇವತ್ತಿಗೆ ಇಷ್ಟೇ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ನೆಚ್ಚಿನ ವಿಡಿಯೋಗಳಿಂದ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.